ನಮಸ್ಕಾರ, ಜನಧನಿಗೆ ಸ್ವಾಗತ. ನಾನು ದಶರಥ್ ಸಾಬೂರು. ನಮ್ಮ ರಾಜ್ಯ ಅತ್ಯಂತ ಸುಭಿಕ್ಷವಾದ ರಾಜ್ಯ ಆಗಿರ್ತಿತ್ತು. ಬೇರೆ ಬೇರೆ ರಾಜ್ಯದಲ್ಲಿ ಬರಸ್ಥಿತಿ ಬಂದಾಗಲೂ ಕೂಡ, ತೀವ್ರ ಬರಗಾಲ ಇದ್ದಾಗಲೂ ಕೂಡ ಯಾವುದೇ ತೊಂದರೆ ಆಗದಂತೆ ನೋಡ್ಕೊಳ್ಬೇಕಾಗಿತ್ತು, ನೋಡ್ಕೊಳ್ಳಲಾಗ್ತಾ ಇತ್ತು. ಆದರೆ ಇವತ್ತಿಗೇನಾಗ್ತಾ ಇದೆ, ಕುಡಿಯೋ ನೀರಿಗೂ ಕೂಡ ತಾತ್ವಾರ, ಕುಡಿಯೋ ನೂಡ್ಗು ನೀರಿಗೂ ಕೂಡ ಪರದಾಟ ಅನೇಕ ಗ್ರಾಮಗಳಲ್ಲಿ. ಇನ್ನು ಬೇಸಿಗೆ ಆರಂಭದಲ್ಲಿದ್ದೀವಿ ನಾವು. ಏಪ್ರಿಲ್ ಮೇ ತಿಂಗಳಿಗೆ ಊಹಿಸ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಕಾವೇರಿ ನಮ್ಮ ರಾಜ್ಯದ ಜೀವನಾಡಿ ಅಂತ ಕರಿತೀವಲ್ಲ, ಕಾವೇರಿಯಿಂದ ಅಥವಾ ಕಾವೇರಿ ಕೊಳ್ಳದ ಗ್ರಾಮಗಳ ಸ್ಥಿತಿ ಇವತ್ತು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಕಾವೇರಿ ಕೊಳ್ಳದ ಗ್ರಾಮಗಳಿಗೆ ನೀರಿಲ್ಲ ಅಂದರೆ ಹಳ್ಳ ಕೊಳ್ಳ ನದಿಗಳಿಲ್ಲದ ಜಿಲ್ಲೆಗಳ ಸ್ಥಿತಿ ಏನಾಗಬಹುದು ಅನ್ನೋದನ್ನು ನಾವು ಅಂದಾಜು ಮಾಡ್ಕೊಳ್ಬೇಕಾಗತ್ತೆ. ಕೆರೆ ಕಟ್ಟೆ, ಗೋಮಾಳ, ಗೋಕಟ್ಟೆ, ಹಳ್ಳ ಕೊಳ್ಳ ಎಲ್ಲವೂ ಕೂಡ ಮಾಯ ಆಗಿದೆ. ಅದು ಭೂದಾಹನೋ ಅಥವಾ ಭೂಮಿಯನ್ನು ರಿಯಲ್ ಎಸ್ಟೇಟ್ ಮಾಡಿ ಎಲ್ಲ ಕೆರೆ ಕೆರೆ ಕಟ್ಟೆಗಳನ್ನು ನುಂಗಿ ನೀರು ಕುಡಿದ ಮೇಲೆ ಈಗ ನಾವು ನೀರು ಹುಡುಕ್ಲಿಕ್ಕೆ ಹೊರಟಿದ್ದೇವೆ. ನೀರಿನ ಸಮಸ್ಯೆ ಬಹಳ ದೊಡ್ಡ ಮಟ್ಟಕ್ಕೆ ಎದುರಾಗ್ತಾ ಇದೆ. ಎಸ್ ಅಂತದೇ ಸ್ಥಿತಿಯನ್ನ ಇವತ್ತು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಕಾವೇರಿ ಕೊಳ್ಳದ ಗ್ರಾಮಗಳಿಗೆ ಇದೆಂಥ ದುಸ್ಥಿತಿ ಬಂತು ಅಂತ. ಕಾವೇರಿ ಕೊಳ್ಳದ ಹಲವು ಗ್ರಾಮಗಳಲ್ಲಿ ನೀರಿಗೆ ಹಾಹಾಕಾರ ಇದೆ, ಕುಡಿಯೋಕೆ ನೀರಿಲ್ಲ, ಜನ ಜಾನುವಾರುಗಳಿಗೂ ನೀರಿಲ್ಲ. ಬೇಸಿಗೆಗೂ ಮುನ್ನವೇ ಮಂಡ್ಯದಲ್ಲಿ ಕೆರೆ ಕಟ್ಟೆಗಳೆಲ್ಲ ಒಣಗಿ ಹೋಗಿದ್ದಾವೆ. ಅಂತರ್ಜಲ ಕುಸಿತದಿಂದ ಬೋರ್ವೆಲ್ಗಳಲ್ಲಿ ನೀರು ಬರ್ತಾ ಇಲ್ಲ. ಮಂಡ್ಯ ತಾಲೂಕಿನ ಮೊತ್ತಹಳ್ಳಿ ಸೇರಿ ಹಲವು ಗ್ರಾಮಗಳಲ್ಲಿ ನೀರಿಗೆ ಪರದಾಟ. ಜನ, ಜಾನುವಾರುಗಳು, ಪ್ರಾಣಿ ಪಕ್ಷಿ ಎಲ್ಲವೂ ಕೂಡ ಪರದಾಡುವಂಥ ಸ್ಥಿತಿ ಇದು. ಗೃಹ ಬಳಕೆಗೂ ಕೂಡ ನೀರಿಲ್ಲ. ಇಂಥ ಸಮಸ್ಯೆಯ ಮಧ್ಯೆ ಜಿಲ್ಲಾಡಳಿತ ಏನು ಮಾಡ್ತಾ ಇದೆ? ಸಮಸ್ಯೆ ಪರಿಹಾರ ಮಾಡಿ ಅಂತ ಹೇಳಿ ಜನಪ್ರತಿನಿಧಿಗಳಿಗೆ, ಜಿಲ್ಲಾಡಳಿತಕ್ಕೆ ಮನವಿ ಮಾಡಿಕೊಳ್ತಾ ಇದ್ದಾರೆ ರೈತರು. ಇರುವಂಥ ಸ್ಥಿತಿ ಇದು. ಕಾವೇರಿ ಕೊಳ್ಳದ ರೈತ ಆಕಾಶದತ್ತ ಮುಖ ಮಾಡಿ ಕುಳಿತಿದ್ದಾನೆ. ಕಾವೇರಿ ಕೊಳ್ಳದಲ್ಲಿ ನೀರು ಮಾಯವಾಗಿದೆ. ರಸ್ತೆಯ ಕೆರೆಯ ಅಂಗಳ ಒಂದು ರೀತಿ ರಸ್ತೆ ರೀತಿ ಆಗೋಗಿದೆ. ಕೆರೆ ಅಂಗಳ ಹನಿ ನೀರಿಲ್ಲದೆ ಬತ್ತಿ ಹೋಗಿದೆ. ಈ ದೃಶ್ಯವಂತೂ ನಿಜಕ್ಕೂ ಕೂಡ ಎಂಥವರ ಮನಸ್ಸು ಕೂಡ ಕರಗುತ್ತೆ. ಅಲ್ಲೊಂದು ಎಮ್ಮೆನೋ ಕೋಣನೋ ನಿಂತ್ಕೊಂಡಿದೆ.
ಕುಡಿಯೋ ನೀರಿಗಾಗಿ ಒದ್ದಾಡುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ಜನ ಜಾನುವಾರುಗಳಿಗೂ ನೀರಿಲ್ಲ, ಎಲ್ಲಿ ಹೋಗಬೇಕು? ರೈತನ ಸ್ಥಿತಿ ಇವತ್ತು ಅಂದ್ಕೊಂಡಂಗಿಲ್ಲ. ಜನರಿಗೆ ಕುಡಿಯೋಕೆ ನೀರಿಲ್ಲ ಅಂದರೆ ಜಾನುವಾರುಗಳ ಸ್ಥಿತಿ ಏನಾಗುತ್ತೆ ನೋಡಿ. ಒಂದು ಬಾಟಲ್ ಹಿಡ್ಕೊಂಡು ನೀರನ್ನು ಈ ರೀತಿ ಕುಡಿಸುವ ಪ್ರಯತ್ನ. ಪ್ರಾಣಿಗಳಿಗೂ ಜಾನುವಾರುಗಳಿಗೂ ಬಾಟಲ್ನಲ್ಲಿ ನೀರನ್ನು ಕುಡಿಸಬೇಕಾಗಿದೆ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ಇದು ದಯನೀಯ ಸ್ಥಿತಿಗೆ, ಎಂಥ ದಯನೀಯ ಸ್ಥಿತಿಗೆ ಬಂದಿದ್ದೀವಿ ಅಂತ ಅರ್ಥ ಆಗತ್ತೆ.
ನೀರಿಲ್ಲ ಸ್ವಾಮಿ, ನಮ್ಮ ಆಜ್ಞೆ ಕೇಳ್ತಾ ಇರೋದು ನೀರಿಲ್ಲ. ನಾವು ಬಟ್ಟೆ ಒಕ್ಕಕ್ ನೀರಿಲ್ಲ, ಮನ್ಮನ ತಕೊತ್ಕೋಬೇಕು ನಾನು. ನಿಮ್ಗೆ ಧರ್ಮ ಬರ್ಲಿ, ನೀರ ಒಂದ್ ಸಟ್ ಬೋರ್ಗಲ್ ಹಾಕಿಸ್ಕೊಡಿ, ನಿಮ್ಗೆ ಧರ್ಮ ಬರ್ಲಿ.
ಬೋರಲ್ಲಿ ಐತಲ್ಲ,
ಎಲ್ಲಿ ಮುಳ್ಗೋಗಿ ನೀರೇ ಬರೋದಿಲ್ವಲ್ಲ ಸರ್, ಒಂದ್ ಚೊಟ್ಟು ನೀರು ಬರ್ದಿರೋದ್ಕಲ್ ನಮ್ಮಿಂತ ಮನಮ ಬಂದ.
ಬೋರೆಲ್ಲ ನೀರೆಲ್ಲಿದಾವ ಸಾ? ನೀರೇ ಬರ್ತಾ ಇಲ್ವಲ್ಲ, ನೀರು ಒಂದ್ ಚೂರು ನೀರು ಬರ್ತಾ ಇಲ್ಲ. ಬಟ್ಟೆ ಬರಿ ಒಕ್ಕೋಕಿಲ್ಲ, ಕಾವಲಿಲ್ ನೀರಿಲ್ಲ. ನಾವೇನು ಮಾಡುವ ಹೇಳಿ ನೀವೇ?
ನಾವು ಎಲ್ಲೆಲ್ಗೆ ಹೋಗ್ತಿರ್ಮ ಸ್ವಾಮಿ?
ನಮಗೆ ನೀರು ಈ ಕುಡಿಕಾಕಿಲ್ಲ ದನ.
ಆ ಥರ ಆಚೆ ಬೀದಿಗೆ ಹೋಗಿ ನಿಂತ್ಕೊಂಡು ಬಟ್ಟೆ ಒಂದು ಒಪ್ಪತ್ತೆಲ್ಲ ನಿಂತಿದ್ದು ಬಂದೀನಿ ಸ್ವಾಮಿ, ಬಟ್ಟೆ ಒಗ್ಯಕ್ಕೆ ನೀರಿಲ್ದನೆ.
ನೋಡಪ್ಪ, ದನಗಳು ಹಿಂಗೆ ಇದು ಮಾಡಕ್ಕೆ ಕೂತವೆ, ಅವಕ್ಕೆ ಮೈ ಮೇಲೆ ಹಾಕೋಕ್ಕೂ ನೀರಿಲ್ಲ.
ನೀರಿಲ್ಲ ಸ್ವಾಮಿ, ನಮ್ಮ.
ನೀರಿಲ್ಲ ಕುಡ್ಕೋಕ್ಕೆ. ಇನ್ನು ಸಿಜಿನ ಐತೆ, ಕಟ್ಟೆ ಕೆರೆಯಲ್ಲಿ ಎಲ್ಲೂ ಇಲ್ಲ. ಇನ್ನು ಎರಡೆರಡು ಎರಡೆರಡು ಕಾಳವೆ, ಅವನು ಎಲ್ಲ ನುಣ್ಣಗೆ ಹೊಡ್ಕೊಬಿಡ್ತಾವ್ರೆ. ಇನ್ನು ಸಿಜಿನ ಐತೆ, ಮೇವು ಇಲ್ಲ, ನೀರು ಇಲ್ಲ. ಈ ಥರ ಬರಗಾಲ ಬಂದು ಏನು ಮಾಡೋಕ್ಕಾಯ್ತಾ ಇಲ್ಲ ನಮ್ಮ ಕೈಲಿ.
ಊರಲ್ಲಿ ಕೆರೆಯಲ್ಲಿ ಒಂಚೂರು ನೀರಿಲ್ಲದೆ, ಮೇವುಗಳು ಇಲ್ಲದೆ, ಈಗ ನಾವು ಆಡು ಕುರುಗಳಿಗೂ ಮೇವಿಲ್ಲದೆ ಇಲ್ಲಿ ಮನೆಯಿಂದ ಪ್ಲಾಸ್ಟಿಕ್ ಡಬ್ಬಗಳಲ್ಲಿ ನೀರು ತಂದು ಆಡು ಕುರಿಗೆ ನೀರು ಕುಡಿಸುವಂತಾಗದೆ. ದಯವಿಟ್ಟು ನಮಗೆ ಬೆಳೆಗಳಿಗೆ ಬೇಡ, ದಯವಿಟ್ಟು ಕೆರೆ ಕಟ್ಟೆಗಳಿಗೆ, ಈ ಜಾನುವಾರುಗಳಿಗೆ ನೀರು ಕುಡಿಸೋದಕ್ಕೆ ದಯವಿಟ್ಟು ಸರ್ಕಾರದವರು ಎಚ್ಚೆತ್ಕೊಂಡು ನೀರು ಬಿಡಬೇಕು. ನೋಡಿ, ಇವತ್ತು ನಮ್ಮ ಪರಿಸ್ಥಿತಿ ಯಾವ ರೀತಿ ಆಗದೆ. ದಯವಿಟ್ಟು ನಾನು ಸರ್ಕಾರದವರು ಒಂದು ಮನವಿ ಮಾಡ್ಕೊತಾ ಇದ್ದೀನಿ, ನಮಗೆ ಬೆಳೆಗಳಿಗೆ ನೀರು ಬೇಡ, ನಮಗೆ ಕುಡಿಯೋಕ್ಕೆ ಜಾನುವಾರುಗಳಿಗೆ ನೀರು ಕೊಡಿ. ನಾವು ಇವರಿಂದಲೇ ಜೀವನ ಕಟ್ಕೊತಾ ಇರೋದು. ಇನ್ನೊಂದು ಇಷ್ಟು ದಿವಸ ಇವಕ್ಕೂ ಮೇವಿಲ್ದರೆ ನಾವು ಹಗ್ಗ ತಕ ನ್ಯಾತಾಕಬೇಕಾಯ್ತದೆ, ಆ ಪರಿಸ್ಥಿತಿ ಬರ್ತದೆ. ಇವೇ ಜೀವನಾಧಾರ ಮಾಡ್ಕೊ ಬದುಕ್ತಾಮಿ. ನಾವು ನೀರಿಲ್ಲದೆ ಹೋದರೆ ಏನು ಮಾಡೋದು ಅಂತ ಗೊತ್ತಾಗ್ತದೆ. ಇವತ್ತು ಪ್ಲಾಸ್ಟಿಕ್ ಬೋಸಿಗಳಲ್ಲಿ ನೀರು ತಂದು ನಾವು ಜಾನುವಾರುಗಳಿಗೆ ನೀರು ಕುಡಿಸಿದ ಪರಿಸ್ಥಿತಿ ಬಂದಿದೆ. ದಯವಿಟ್ಟು ಸರ್ಕಾರ ಇದನ್ನು ಗಂಭೀರವಾಗಿ ತಕ್ಕಂಡು ಕಾಲುವೆಗಳಿಗೆ ನೀರು ಬಿಡಬೇಕು ಅಂತೇಳಿ ಮನವಿ ಮಾಡ್ಕೊತಾ ಇದ್ದೀವಿ.
ನೀರಿಲ್ಲ ಸಾರು, ನಮ್ಗೆ ಕುಡಿಯಕ್ಕೆ ನೀರಿಲ್ಲ, ಆಡ್ಗ ಕುಡ್ಗ ನೀರಿಲ್ಲ, ನಮ್ಗೆ ಉಣ್ಣಕ್ಕೆ ಇದು ಎಲ್ಲ ತಪತ್ರೆ ಐತೆ ಕೂತದೆ. ಹೆಂಗೆ ಮಾಡಮ್ಮ? ನಮ್ಗೆ ನೀರು ಬಿಡಿ ಒಂದು ಒಳಗೆ.
ಹಾಂ ಹಾಂ
ನಮಗೇನು ಮಾಡೋಕ್ಕಾಯ್ತಾ ಇಲ್ಲ.
ಹಾಂ
ನಮಗೆ ಗೇದ್ರುಂಟು, ಗೇದರಿಲ್ಲ.
ಹ್ಞೂ
ನಾವು ಸಾರು ಕುಡಿಯೋಕ್ಕೂ ಇಲ್ಲ.
ಕುಡಿಯೋದಕ್ಕೆ? ಹಾಂ, ಎಷ್ಟು ದಿವ್ಸಕ್ಕೊಂದ್ಸಲ ಬಿಡ್ತಾರೆ?
ಮೂರು ದಿವ್ಸಕ್ಕೆ ಒಂದು ಸತ ಬಿಡ್ತಾರೆ. ಹೆಂಗೆ ಮಾಡಮ್ಮ? ಹಿಂಗೆ ಮಾಡ್ಕೊತಾಮಿ, ಹೆಂಗೆ ಹೆಂಗೆ ಮಾಡಮ್ಮ?
ಹಾಂ
ಹಿಂಗೆ ಹೊರ್ತಾಮಿ, ಹಿಂಗೆ ಇದು ಮಾಡ್ತಾಮಿ, ಹಿಂಗೆ ಒಯ್ತಾಮಿ, ಹಿಂಗೆ ಹೊತ್ಕೊ ಹೊತ್ಕೊ ಇಟ್ಕೊತೀವಿ.
ಹಾಂ ಹಾಂ
ನಾಯಿ ಮುಂದಕ್ಕೆ ಹೋಗೋಕ್ಕಾಗೋಲ್ಲ ಸಾರು.
ಏಕೆ?
ನಾಯಿ ನಾನು ಹೇಳಿ ಹಿಡ್ಕೊಬಿಟ್ಟು ಆಳುಗಳ ಇಲ್ಲಿ ನಿಂತ್ಕೊಂಡು
ಹ್ಞೂ ಹ್ಞೂ ಏನ? ಹಾಂ, ಏನಾಗಬೇಕು ಅಂತೀರಿ?
ಹಾಂ ಏನಾಗಬೇಕು? ನಮ್ಗೆ ನೀರಾಗಬೇಕು.
ಜಾನುವಾರುಗಳು ಕುಡಿಯಕ್ ನೀರಿಲ್ಲ, ತುಂಬಾ ತೊಂದರೆ ಆಗದೆ.
ಹಾಂ
ತಮಿಳ್ ನೀರ್ ಯಾಕೆ ಬಿಟ್ರು ನೀರ? ನಮಗೂ ಕೆರೆ ಕಟ್ಟೆ ತುಂಬುವಾಗ ನೀರ್ ಬಿಡುರು. ಇಲ್ಲಿ ಬಂದು ಹಿಂಗ್ ಇಂಥ ಅನ್ಯಾಯದ ಕೆಲಸ ಮಾಡ್ತಾವ್ರಲ್ಲ, ಏನಕ್ಕೆ ಮಾಡ್ತಾ ಇದಾರು
ಹ್ಞೂ ಏನಾಗೈತೆ ಅಮ್ಮ?
ನೋಡಿ. ನೀರಿಲ್ಲ, ಎಮ್ಮೆ ದನ ನೀರ್ ತಡಿನಾರ್ದ ನೋಡಿ ಬದಿ ಒಳಗ್ ಬಂದ್ ಬಿದ್ಕ ಒದ್ದಾಡ್ತಾ ಇದಾವ.
ಹಾಂ
ಅವ್ರು ಬಂದ್ ಬಿದ್ಕ ಒದ್ದಾಡಿ ಏನು ಎಮ್ ಎಲ್ ಎಗಳ ನೋಡ್ಮ ಗೊತ್ತಾಯ್ತ, ಬದಿ ಒಳಗ್ ಬಿದ್ಕೊಂಡ್ ಒದ್ದಾಡ್ಲಿ.
ಹ್ಞೂ.
ಕುಡಿ ಅದ್ ಹೆಂಗ್ ಕುಡ್ದಾವ ಇವು ನೀರ? ನಾವ್ ಯಾಕ ತಮಿಳ್ನಾಡು ನೀರ್ ಬಿಟ್ರು? ಅವ್ರಿಗೆ ಬಿಟ್ಟಂಗ ನಮಗೂ ಒಂದ್ ಎರಡು ಎರಡ್ ಕ್ಯೂಸ್ ನೀರ್ ಬಿಡೋರು ಇಲ್ಗೆ. ಇಲ್ಲ ಅವ್ರಿಗೂ ಬಿಡ್ಬಾರ್ದಾಯ್ತು, ನಮಗೂ ಬಿಡ್ಬಾರ್ದಾಯ್ತು. ಇಂಥ ಅನ್ಯಾಯದ ಕೆಲಸ ಮಾಡಿ ಜಾನುವಾರುಗಳೆಲ್ಲ ಹಿಂಗ್ ಕುಡ್ದು ಸಾಯ್ತಾ ಕೂತಾವಲ್ಲ, ಇಂಥ ಬದಿ ನೀರ ಯಾಕೆ ಮಾಡಿದಾರೆ ಇಂಥ ಅನ್ಯಾಯದ ಕೆಲಸ ಅವರು? ನೀವೇ ನೋಡಪ್ಪ, ನಿನ್ ಕಣ್ಣಾರ ನೀನೇ ನೋಡ್ತಾ ಇದೆ. ತಗೋ ಕೊಡು ಅವ್ರಿಗೆ ವಾರ್ತೆಗೆ, ಮುಖ್ಯಮಂತ್ರಿಗೆ ಎಲ್ಕ ವಿಡಿಯೋ ಮಾಡ್ಕೊಂಡ್ ಹೋಗಿ, ಇಷ್ಟು ದನ ಸಾಯ್ತಾವೆ, ಇಷ್ಟು ಜನಗಳಿಗೆ ನೀರಿಲ್ಲ ಕುಡಿಕೆ ಅಂತ ಗೊತ್ತಾಯ್ತದೆ ಎಲ್ಲಾರ್ಗು. ಜಾನುವಾರುಗಳು ಕುಡಿಕ್.
ನಮಗೆ ನೀರಿಲ್ಲ, ಆಡು ಕುರಿಗೆ ಮೇವಿಲ್ಲ, ಎಲ್ಲ ಹಿಂಗೆ ಒಡಾಳೆ ಹಿಡ್ಕೊಂಡು ಸಾಯ್ತಾಯಿದ್ದೀವಿ ಸರ್ ನಾವು.
ಹ್ಞೂ ಎಷ್ಟು ದಿವಸದಿಂದ ಆಗತ್ತೆ?
ಇಪ್ಪತ್ತು ದಿವಸ ಆಯ್ತು ಸರ್,
ಹಾಂ, ಕುಡಿಯೋಕ್ಕೆ?
ಕುಡಿಯೋಕ್ಕೂ ಇಲ್ಲ, ಯಾತಕ್ಕೂ ಇಲ್ಲ. ನೋಡಿ ಬಾಟ್ಲುಗಳಲ್ಲಿ ತಂದು ಉಪಯೋಗಿಸ್ತಾ ಇದ್ದೀವಿ.
ಹಾಂ, ಏನು ಕೆಲಸ ಮಾಡ್ತೀರಿ ನೀವು?
ಕೂಲಿಯೇ ಸರ್, ಅದು ಇಪ್ಪತ್ತೆರಡು ರೂಪಾಯಿ ಕೊಡ್ತಾರೆ ಒಪ್ಪತ್ತು ಗಂಟೆ.
ಹಾಂ ಹಾಂ ಹಾಂ
ಇಷ್ಟು ಕೆಲಸ ಮಾಡ್ಕೊಂಡು ಮೇಯಿಸ್ತಾ ಇದ್ದೀವಿ, ಎಲ್ಲೂ ಮೇವಿಲ್ಲ, ನೀರಿಲ್ಲ.
ಹಾಂ
ನೋಡಿ ನಮ್ಮ ಕೈಲಿ ಬಾಟ್ಲುಗಳಿದ್ದಾವೆ, ಎಲ್ಲನೂ ಹೊತ್ಕೊಂಡಿದ್ದೀವಿ.
ಹ್ಞೂ ಹಿಂದೆ ಯಾವಾಗಾರು ಇಂಥ ಪರಿಸ್ಥಿತಿ ಎದುರಾಗಿತ್ತಾ?
ಹಿಂದೆ ಯಾವಾಗಲಿಲ್ಲ ಸರ್, ಹಿಂದೆ ಯಾವಾಗಲೂ ಇಲ್ಲ. ಅದೇ ಸರ್, ಇನ್ನೇ ನಾವು ನೋಡಿ ಸರ್, ಈಗ ನೀರಿಲ್ಲ, ನಮ್ಮ ಒಡಬಾಳಿ ಈ ರೀತಿ ಇದೆ, ನಮ್ಗೆ ಕೂಲಿಲ್ಲ, ಕಂಬಳ ಇಲ್ಲ, ಈ ಹೊಟ್ಟೆಗಿಟ್ಟಿಲ್ಲ, ಈಗನೇ ನೆಮ್ಕೊಂಡು ಕುಂತಿದ್ದೀವಿ.
ಹಾಂ
ಅದರೊಳಗೆ ನಾಯಿ ಕಾಟ ಬೇರೆ.
ಹ್ಞೂ ಹ್ಞೂ
ನಾಯಿ ನೆನ್ನೆ ಮೊನ್ನೆಯಿಂದ ಮೂರು ಕುರಿ ತಿಂದವೆ, ಎರಡು ಆಡು ತಿಂದವೆ ಇದೇ ಜಾಗದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಮುಂದಕ್ಕೆ ಹೋಗೋಕ್ಕಾಗದೆ ಇಲ್ಲೇ ಸಾಯ್ತಾ ಇದ್ದೀವಿ ಹಿಂಗೆ.
ಹ್ಞೂ.
ನಮಗೆ ನೀರಿಲ್ಲ, ಆಡು ಕುರಿಗೆ.
ಇದು ಮಂಡ್ಯದ ಸ್ಥಿತಿ. ನಿಜಕ್ಕೂ ಕೂಡ ಜಲಕ್ಷಾಮ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಇಲ್ಲಿ ಬಂದು ಹೋದರೆ ಸಾಕು, ಆ ಕ್ಷಾಮದ ಭೀಕರತೆ ಹೇಗಿರುತ್ತೆ, ಎಷ್ಟೆಲ್ಲ ಒದ್ದಾಡಬೇಕಾಗತ್ತೆ, ಹನಿ ನೀರಿಗೂ ಕೂಡ ಪಡುವಂಥ ಪರಿಪಾಟಲಿದೆಯಲ್ಲ, ಆ ಪರಿಪಾಟ್ಲು ಯಾರಿಗೂ ಬೇಡ ಅಂಥ ಸ್ಥಿತಿ ಇದೆ. ನೀವ್ಯಾವತ್ತೂ ಕಂಡಿಲ್ಲ ಕೇಳಿಲ್ಲ ಅನಿಸುತ್ತೆ. ಕುರಿಗಳಿಗೆ ಮೇಕೆಗಳಿಗೆ ಮಿನರಲ್ ವಾಟರ್ ರೀತಿಯಲ್ಲಿ ಬಾಟಲ್ಗಳಲ್ಲಿ ನೀರು ಕುಡಿಸುವಂಥ ಸ್ಥಿತಿಯನ್ನು ಯಾವತ್ತಾದರೂ ನೋಡಿದ್ದೀರಾ? ಇಲ್ಲಿ ನೋಡ್ತಾ ಇದ್ದೀವಿ ನಾವು. ಶುದ್ಧ ಕುಡಿಯುವ ನೀರಿನ ಘಟಕ ಬೀಗ ಹಾಕಿ ಧೂಳು ಹಿಡಿದು ಅದೆಷ್ಟು ದಿನ ಆಯ್ತೋ ಗೊತ್ತಿಲ್ಲ. ಮೇಕೆಗಳಿಗೂ ಕೂಡ ಬಾಟ್ಲಲ್ಲಿ ತೆಗೆದುಕೊಂಡು ಹೋಗಿ ನೀರು ಕುಡಿಸ್ಬೇಕು ಅಂದರೆ ಎಂಥ ದುಸ್ಥಿತಿ ಇದು. ಬೋರ್ವೆಲ್ಗಳ ಸ್ಥಿತಿ ನೋಡಿ ಹೆಂಗಿದೆ. ಈ ವ್ಯಕ್ತಿ ರೈತ, ಒಂದು ನೂರು ಕುರಿ ಸಾಕಿದ್ರೆ ಆ ಕತೆ ಏನಾಗಬೇಕು ಹೇಳಿ. ಇಂಥ ದುಸ್ಥಿತಿ ಅದು ಮಂಡ್ಯದಲ್ಲಿ, ಸಂಪತ್ಭರಿತ ಜಿಲ್ಲೆ ಮಂಡ್ಯದಲ್ಲಿ ಎದುರಾಗ್ತಾ ಇದೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಶಶಿ ಶಶಿಕುಮಾರ್ ಒಂದು ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ, ನೋಡೋಣ.
ಕರ್ನಾಟಕದಲ್ಲಿ ಈ ಬಾರಿ ಬರಗಾಲ ಅನ್ನೋದು ತೀವ್ರವಾಗಿ ಕಾಡ್ತಾ ಇರ್ತಕ್ಕಂಥದ್ದು. ಅದರಲ್ಲೂ ಕೂಡ ಜಲಕ್ಷಾಮ ಬೆಂಗಳೂರು ಅಷ್ಟೇ ಅಲ್ಲ, ಇಡೀ ರಾಜ್ಯವನ್ನೇ ಕಾಡ್ತಿರ್ತಕ್ಕಂಥದ್ದು. ಈಗ ನಾವೀಗ ಮಂಡ್ಯದ ಸಕ್ಕರೆ ನಾಡು ಮಂಡ್ಯದ ಮೊತ್ತಳ್ಳಿ ಗ್ರಾಮದಲ್ಲಿ ನಾವಿದ್ದೇವೆ. ಮೊತ್ತಳ್ಳಿ ಗ್ರಾಮದ ಕೆರೆಯನ್ನು ನೀವು ನೋಡ್ಬೋದು, ಸಂಪೂರ್ಣವಾಗಿ ಬರಿದಾಗಿರ್ತಕ್ಕಂಥದ್ದು ನೋಡ್ಬೋದು. ನೀರಿಲ್ದಂತೆ ಕೆರೆ ಎಲ್ಲವೂ ಕೂಡ, ಆ ಕೆರೆಯ ಮಣ್ಣೆಲ್ಲವೂ ಕೂಡ ಬಾಯಿ ಬಿಟ್ಕೊಂಡು ನೀರಿಗೋಸ್ಕರ ಏನು ಅಪಹಪಿಸ್ತಾ ಇರ್ತಕ್ಕಂಥದ್ದನ್ನು ನೀವು ಕಾಣ್ಬೋದು. ಇಲ್ಲಿರ್ತಕ್ಕಂಥ ಸಾಕಷ್ಟು ಜಲಚರಗಳು ಕೂಡ ಏನು ನೀರಿಲ್ದಂತೆ ಎಲ್ಲವೂ ಕೂಡ ಮಾರಣ ಹೋಮವನ್ನು ಅನುಭವಿಸಿರ್ತಕ್ಕಂಥದ್ದು ಕೂಡ ದೃಶ್ಯದಲ್ಲಿ ನೋಡ್ಬೋದು. ಇಲ್ಲಿರ್ತಕ್ಕಂಥ ಕೆರೆಗೆ ಮೀನು ಸಾಕಾಣಿಕೆದಾರರು ಬಿಟ್ಟಿದ್ದಂಥ ಮೀನುಗಳು ನೀರಿಲ್ದಂತೆ ಸಾಕಷ್ಟು ಎಲ್ಲವೂ ಕೂಡ ಏನು ಕೆರೆಯ ಬದು ಒಳಗಡೆ ಊತು ಮಾರಣ ಹೋಮಕ್ಕೆ ಒಳಗಾಗಿರ್ತ ಸಾವುಗೊಳಗಾಗಿರ್ತಕ್ಕಂಥದ್ದನ್ನ ಕಾಣ್ಬೋದು. ಇಲ್ಲಿ ಗಬ್ಬು ನಾರ್ತಿರ್ತಕ್ಕಂಥ ಮೀನುಗಳ ಸಾವಿನಿಂದಾಗಿ ಎಲ್ಲರೂ ಕೂಡ ತಮ್ಮ ಮೂಗನ್ನ ಮುಚ್ಕೊಂಡು ಸಂಚರಿಸುವಂತಾಗಿರ್ತಕ್ಕಂಥದ್ದು. ಹೀಗಾಗಿ ಅಲ್ಪ ಸ್ವಲ್ಪ ಇರ್ತಕ್ಕಂಥ ಈ ಅಲ್ಪ ಸ್ವಲ್ಪ ಇರ್ತಕ್ಕಂಥ ಈ ಕೆರೆ ನೀರಿನಲ್ಲಿ ಇರ್ತಕ್ಕಂಥ ಮೀನುಗಳು ತಮ್ಮ ಜೀವವನ್ನು ಉಳಿಸ್ಕೊಳ್ಳಿಕ್ಕೆ ನೀರಿಗಾಗಿ ಇಲ್ಲಿ ಅಪ ಏನು ಹಾಹಾಕಾರವನ್ನು ಪಡ್ತಿರ್ತಕ್ಕಂಥದ್ದು ನೋಡ್ಬೋದು. ಸಣ್ಣ ಪುಟ್ಟ ಮೀನುಗಳು ಕೂಡ ಇಲ್ಲಿ ಮೇಲ್ಭಾಗಕ್ಕೆ ಬಂದು ನೀರಿಗಾಗಿ ಏನು ತಮ್ಮ ಪ್ರಾಣವನ್ನು ಉಳಿಸ್ಕೊಳ್ಳಿಕ್ಕೆ ನೀರಿಗಾಗಿ ಹಪಾಪಿಸ್ತಾ ಇರ್ತಕ್ಕಂಥದ್ದು. ಮತ್ತೊಂದೆಡೆ ಇಲ್ಲಿ ಸ್ಥಳೀಯರು ನೋಡ್ಬೋದು, ಇಲ್ಲಿ ಬಂದಿರತಕ್ಕಂಥ ಸ್ಥಳೀಯರು ಕೂಡ ಇಲ್ಲಿ ಗಬ್ಬು ನಾರ್ತಾ ಇರ್ತಾರೆ. ಒಂದು ಗಬ್ಬು ವಾಸನೆಯಿಂದಾಗಿ ತಮ್ಮ ಮುಖವನ್ನು ಮುಚ್ಕೊಂಡು ಸಂಚರಿಸ್ತಕ್ಕಂಥದ್ದು ಕೂಡ ಇರ್ಬೋದು. ಇನ್ನು ಮೇಲ್ಗಡೆ ಇರ್ಬೋದು, ಕೆರೆಯ ಮೇಲ್ಭಾಗದಲ್ಲಿರ್ತಕ್ಕಂಥ ಸಾಕಷ್ಟು ಕುರಿ ಮೇಕೆಗಳಿರ್ಬೋದು, ಹೀಗೆ ಜಾನುವಾರುಗಳು ಎಮ್ಮೆ, ಹಸು ಹೀಗೆ ಎಲ್ಲ ಪ್ರಾಣಿಗಳು ಕೂಡ ಇಲ್ಲಿ ಇರ್ತಕ್ಕಂಥ ಒಂದು ದುರ್ವಾಸನೆ ಬೀರ್ತಕ್ಕಂಥ ಈ ನೀರನ್ನ ಕುಡಿಲಿಕ್ಕೂ ಸಾಧ್ಯವಾಗದೇ ಇರ್ತಕ್ಕಂಥ ಸ್ಥಿತಿನಲ್ಲಿ ತಮ್ಮ ಈ ಒಂದು ಉರಿ ಬಿಸಿಲಿಗೆ ತಮ್ಮ ಮೈಯೊಡ್ಲಿಕ್ಕೂ ಕೂಡ ಸಾಧ್ಯವಾಗದಂಥ ಪರಿಸ್ಥಿತಿ ನಿರ್ಮಾಣ ಆಗಿರೋ ಕಾರಣದಿಂದಾಗಿ ನೆರಳನ್ನು ಕೂಡ ಆ ಪ್ರಾಣಿ ಪಕ್ಷಿಗಳು ಕೂಡ ಆಶ್ರಯಿಸಿರ್ತಕ್ಕಂಥದ್ದು. ಇನ್ನು ಆ ಜಲಚರಗಳ ಒಂದು ಜೀವವನ್ನು ಉಳಿಸ್ಕೊಳ್ಳಿಕ್ಕೆ ಅಲ್ಲಿ ಇರ್ತಕ್ಕಂಥ ಆ ಪ್ರಾಣಿ ಪಕ್ಷಿಗಳೇನಿದಾವೆ ಈ ಪ್ರಾಣಿ ಪಕ್ಷಿಗಳನ್ನ ಉಳಿಸ್ಲಿಕ್ಕಾದ್ರೂ ಕೂಡ ಮುಂದಾಗಬೇಕು ಅನ್ನೋ ಒಂದು ಆಗ್ರಹವನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಜುನೇ ಜೊತೆ Shashikumar Doddaiah, T V five Kannada, Mandya.
ಇದು ಇಲ್ಲಿನ ಚಿಂತಾಜನಕ ಸ್ಥಿತಿ. ಮಂಡ್ಯದಲ್ಲಿ ಕುಡಿಯುವ ನೀರಿಗಾಗಿ ಮನುಷ್ಯರು ಕುಡಿಯೋದಾಗ್ಲಿ ಪ್ರಾಣಿ ಪಕ್ಷಿಗಳಿಗೂ ನೀರಿಲ್ಲ. ಮನುಷ್ಯ ಹೇಗೋ ಕಷ್ಟಪಟ್ಟು ಅಲ್ಲೋ ಇಲ್ಲೋ ನೀರು ಹಂಚಿಕೆ ಮಾಡ್ಕೊಂಡು ತಂದು ಕುಡಿಬೋದೇನೋ, ಪ್ರಾಣಿ ಪಕ್ಷಿಗಳ ಕಥೆ ಏನು, ಜಲಚರಗಳ ಕಥೆ ಏನು? ಅಧಿಕಾರಿಗಳಿಗೆ ಬರ ಬಂದ್ರೆ ಸುಗ್ಗಿ, ಅಧಿಕಾರಿಗಳಿಗೆ ಬರ ಅಂದ್ರೆ ಸುಗ್ಗಿ. ಬರದ ಹೆಸರಿನಲ್ಲಿ ಸಾವಿರಾರು ಕೋಟಿ ರೂಪಾಯಿನ ಕೊಳ್ಳೆ ಹೊಡೆಯುವ ಸುಗ್ಗಿ. ಬರ ಪರಿಹಾರ ಕೇವಲ ಪೇಪರ್ ಪೀಸ್ನಲ್ಲಿರುತ್ತೆ. ಬರದ ಪಾ ಕಾಮಗಾರಿಗಳ ಹೆಸರಿನಲ್ಲಿ ಬರ ಪರಿಹಾರದ ವಿಷಯದಲ್ಲಿ ಸಾವಿರಾರು ಕೋಟಿ ರೂಪಾಯಿ ನೀರಿನಂತೆ ಖರ್ಚಾಗುತ್ತೆ. ಬಟ್ ನಮ್ಮ ಗ್ರಾಹ ಗ್ರಾಮಗಳಿಗೆ ಹನಿ ನೀರು ಬರೋದಿಲ್ಲ. ನಮ್ಮ ಗ್ರಾಮದ ರೈತ ಹೀಗೆ ಬಕೆಟ್ನಲ್ಲಿ ನೀರು ತೆಗೆದುಕೊಂಡು ಬಂದು ಒಂದು ಬುಟ್ಟಿ ಹಿಡ್ಕೊಂಬಂದು ಕುರಿಗಳನ್ನು ಮೇಯಿಸುವ ಜಾಗದಲ್ಲಿ ಕೆರೆ ಏರಿ ಮೇಲೆ ಕುರಿ ಮೇಯಿಸುವಾಗ ಕೆರೆಯಲ್ಲಿ ನೀರು ಕುಡಿದು ಹೆಂಗೋ ಜೀವನ ಜೀವ ಉಳಿತಾ ಇತ್ತು ಜಾನುವಾರುಗಳಿಗೆ. ಆದರೆ ಈಗ ಕೆರೆಗೆ ನೀರು ತರುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕೆರೆಯಿಂದ ನೀರು ತೆಗೆದುಕೊಂಡು ಹೋಗ್ತಾ ಇಲ್ಲ, ಇಲ್ಲಿ ಕೆರೆಗೆ ನೀರು ತರ್ತಾ ಇದ್ದಾರೆ. ಎಂಥ ಕಾಲ ಇದು! ಸಂಪತ್ತು ಭರಿತವಾಗಿ ತುಂಬಿ ತುಳುಕ್ತಾ ಇದ್ದಂಥ ಕೆರೆ ಇವತ್ತು ಬರಡು ಭೂಮಿಯಾಗಿದೆ. ಎಲ್ಲಾದ್ರೂ ಉಂಟಾ? ಎಲ್ಲಾದ್ರೂ ಉಂಟಾ? ಕೆರೆಯಿಂದ ನೀರು ತೆಗೆದುಕೊಂಡು ಹೋಗೋದನ್ನು ನೋಡಿದ್ದೇವೆ, ಕೆರೆಗೆ ನೀರು ತರೋದನ್ನ ನೋಡಿದ್ದೀರಾ? ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಕೆರೆ ಏರಿ ಮೇಲೆ ಕುರಿಮರಿಗಳನ್ನು ಬಿಟ್ಟು ಕುರಿಗಳಿದ್ದ ಜಾಗಕ್ಕೆ ಕೆರೆಗೆ ನೀರು ತಗೊಂಡ್ಬಂದು ಈ ರೀತಿ ಬುಟ್ಟಿಗಳಲ್ಲಿ ಹಾಕಿ ಜಾನುವಾರುಗಳಿಗೆ ಅಥವಾ ಮೇಕೆ ಕುರಿಗಳಿಗೆ ನೀರು ಕುಡಿಸುವಂಥ, ನೀರು ಉಣಿಸುವಂಥ ಪ್ರಯತ್ನ ಇದು.
ನಿಮಗೆ ಗ್ರಾಮ ಪಂಚಾಯಿತಿಯಲ್ಲಿ ನರೇಗಾ ಹೆಸರಲ್ಲಿ, ಬರ ಪರಿಹಾರದ ಹೆಸರಲ್ಲಿ ಅದೆಷ್ಟು ಕೋಟಿ ಕೋಟಿ ನುಂಗಿ ನೀರು ಕುಡಿದ್ರೋ ಗೊತ್ತಿಲ್ಲ. ಅದೆಷ್ಟು ಜಾನುವಾರುಗಳಿಗೆ ಕುಡಿಯೋ ನೀರಿನ ಕಟ್ಟೆ ನಿರ್ಮಾಣ ಮಾಡಲಿಕ್ಕೆ ನಿರ್ಮಾಣದ ಹೆಸರಿನಲ್ಲಿ ಲೂಟಿ ಹೊಡೆದ್ರೋ ಗೊತ್ತಿಲ್ಲ. ಶುದ್ಧ ಕುಡಿಯುವ ನೀರಿನ ಘಟಕದ ಹೆಸರಿನಲ್ಲಿ ಲೂಟಿ ಹೊಡೆದ್ರೋ ಗೊತ್ತಿಲ್ಲ. ಆದರೆ ಈ ಗ್ರಾಮಕ್ಕೆ ಕುಡಿಯೋಕೆ ನೀರಿಲ್ಲ, ಜನರಿಗೂ ನೀರಿಲ್ಲ, ಜಾನುವಾರುಗಳಿಗೂ ನೀರಿಲ್ಲ. ಸ್ಥಳೀಯರಿದ್ದಾರೆ, ಮಾತಾಡ್ಸೋಣ. ನಮಸ್ತೆ.
ನಮಸ್ತೆ.
ನಾವು ನೋಡ್ತಾ ಇದ್ವಿ ನಿಮ್ಮ ಗ್ರಾಮದ ನೀರಿನ ಸಮಸ್ಯೆಯನ್ನ ತೋರಿಸ್ತಾ ಇದ್ದೀವಿ.
ಹೌದು ಸರ್.
ನಾವು ಇಲ್ಲಿವರೆಗೂ ಒಂದು ಚಿತ್ರಣ ನೋಡಿದ್ವಿ, ಆದರೆ ಈಗ ರಾಜು ಅವರೇ ಕೆರೆಯಿಂದ ನೀರು ತೆಗೆದುಕೊಂಡು ಹೋಗ್ತಾ ಇಲ್ಲ, ಕೆರೆಗೆ ನಾವು ನೀರು ತೆಗೆದುಕೊಂಡು ಹೋಗ್ತಾ ಇದ್ದೀವಿ ಅಂತ.
ಬಾ ಹಾಂ ಹೇಳಿ. ಹೌದು ಹೌದು ನೋಡಿ ಸರ್, ರೈತರ ಪರಿಸ್ಥಿತಿಯ.
ಹೇಗಿತ್ತು ನೀವು ನೋಡಿದಾಗ? ಕೆ ಈ ಕೆರೆ ಹೇಗಿತ್ತು, ಈಗ ಹೇಗಿದೆ
ಹ್ಞೂ
ನೀವು ನೋಡಿದಾಗ?
ಏನು ಬೇಡ ಸರ್, ನಮಗೆ ಬೆಳೆಗೆ ಬೇಕಾಗಿಲ್ಲ, ದನ ಕರಿಗಳಿಗೆ ನೀರು ಕುಡಿಯಕ್ಕೆ ನಮ್ಗೆ ವ್ಯವಸ್ಥೆ ಇಲ್ಲ.
ಹ್ಮ್
ಹ್ಞೂ ಬೆಳೆ ಏನೋ ಎಕ್ಬಿಟ್ಟೋದ ಹೋಲಿ.
ಅಲ್ಲಿ ಹಿಂದೆ ಹಿಂದೆ ಹೆಂಗಿತ್ತು ಈ ಕೆರೆ?
ಮೊದಲೇ ತುಂಬ ತುಂಬಿದ ಕೆರೆ ಈಗ ನುಣ್ಣು ಖಾಲಿಯಾಗಿ ನಿಂತದ.
ಹ್ಮ್ ಕೆರೆಯಲ್ಲಿ ನೀರಿತ್ತ ಹಿಂದೆ?
ತುಂಬಾ ನೀರಿತ್ತು,
ಹ್ಮ್ ಎಲ್ಲಿಂದ ಯಾವ ಯಾವ ಎಲ್ಲಿಂದ ಹರಿದು ಬರ್ತಾ ಇತ್ತು ಈ ಕೆರೆಗೆ ನೀರು?
ಕೆ ಆರ್ ಎಸ್ ಇಂದ ಬತ್ತಿತ್ತು.
ಈಗ ಕೆ ಆರ್ ಎಸ್ ಇಂದ ಈ ವರ್ಷ ಬಿಟ್ಟಿಲ್ವಾ?
ಎಲ್ಲಿ ಸರ್ ಬಿಟ್ಟದ್ದೆಲ್ಲ ತಗೋ ತಮಿಳ್ನಾಡು ಬಿಟ್ರಲ್ಲ ಇವರು.
ಹ್ಮ್
ಹ್ಮ್
ಈಗ ಕುರಿ ಮರಿಗಳಿಗೆ, ಜಾನುವಾರುಗಳಿಗೆ ಹೆಂಗೆ ಕುಡಿಯೋ ನೀರಿನ ಕಥೆ ಏನು?
ಕತೆ ಅಂದ್ರೆ ಮನೆಯಿಂದ ಬಕೆಟಲ್ಲಿ ತಕೋಗಿ ಬೋರಲ್ಲಿ ಒತ್ತಿ ಅಲ್ಲಿಗೆ ಮಾಡ್ತಾನೆ,
ವಾ,
ಹಿಂಗಾಗದ ಪರಿಸ್ಥಿತಿ.
ಅಂದ್ರೆ ಬೋರ್ವೆಲಲ್ಲಿ ನೀರು ತೆಗೆದುಕೊಂಡು
ಬಟ್ ಆ ಬೋರ್ವೆಲ್ಲೂ ಅರ್ಧ ಬತ್ತಾವೆ ಈಗ, ಏನ್ ಮಾಡಕ್ ಆಯ್ತಾ ಇಲ್ಲ.
ಅಲ್ಲಿ ಈಗಲೇ ಪರಿಸ್ಥಿತಿ ಹಿಂಗಿದೆ, ಇನ್ನು ಮುಂದಿನ ತಿಂಗಳು ಮೇ ತಿಂಗಳಲ್ಲಿ ಕಥೆ ಏನಾಗುತ್ತೆ?
ಆದ್ರೂ ಕತೆ ಇನ್ನೂ ದೊಡ್ಡದಾಗುತ್ತೆ ಸರ್ ಇದು. ಈಗ ಅದಕ್ಕಿಂತ ಮೊದಲಾಗಿ ಕರೆಂಟ್ ಇಲ್ಲ ಸರ್ ನೇರವಾಗಿ ನಮ್ಗೆ.
ಹಾಂ
I P ಸೆಟ್ಗಳಿಗೆ ಯಾತ್ತಿಂದಾರು ತರ್ಮ ಅಂದ್ರೆ ಕರೆಂಟ್ ಇಲ್ಲ.
ಹಾಂ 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 ಹಾಂ
ಕರೆಂಟಿಂದು ಎಲ್ಕಿಂತ ಅಭಾವ.
ಹಾಂ ದಿನಕ್ಕೆ ಎಷ್ಟು ಗಂಟೆ ಇರುತ್ತೆ ಕರೆಂಟು?
ಹ್ಮ್ ಕರೆಂಟು ಮಾಮೂಲಿ ನಾಲ್ಕು ಗಂಟೆ ಮೂರು ಗಂಟೆ ಕೊಡ್ತಾರೆ, ಅದ್ರಲ್ಲೂ ಅರ್ಧ ಗಂಟೆ ಹೋಯ್ತದ, ಅದನ್ನ ನೇರವಾಗಿ ಕೊಡ್ತಾ ಇಲ್ಲ. ಆ ಓದೋದ್ ಕರೆಂಟ್ನು ಕೊಡ್ತಾ ಇಲ್ಲ ನಮ್ಗೆ.
ಹ್ಞೂ ವಾ,
ಹ್ಮ್
ಅಂದರೆ ಕರೆಂಟ್ ಇಲ್ಲ, ನೀರಿಲ್ಲ.
ನೀರಿಲ್ಲ.
ಅಂದರೆ ಈ ಬೇಸಿಗೆ ನರಕ ಅಂತ ಇಲ್ಲಿ ಎಲ್ಲೂ ಹುಡುಕ್ಬೇಕಾಗಿಲ್ಲ, ನಿಮ್ಮೂರಿಗೆ ಬಂದರೆ ಗೊತ್ತಾಗ್ಬಿಡುತ್ತೆ.
ಏ ದೊಡ್ಡ ನರಕ ಸರ್ ನಮ್ಮ ಮತ್ತಳಿ.
ಹ್ಞೂ ಈ ವ್ಯವಸ್ಥೆ ಕಾರಣ ಯಾರು ಅನ್ಸುತ್ತೆ ನಿಮಗೆ?
ಹ್ಮ್ ಅಯ್ಯೋ, ಕಾರಣ ಈ ಸರ್ಕಾರವೇ.
ಹ್ಞೂ
ನೇರವಾಗಿ ಕರೆಂಟ್ ಕೊಟ್ಟರೆ ನಮ್ಗೆ ಇನ್ನೂ ಅದು ಅನುಕೂಲ. ನೀರಿದ್ದ ನೀರು ಉಳಿಸ್ನಿಲ್ಲ.
ಸರ್ಕಾರ ನೀರು ಉಳ್ಸಕ್ಕೆ ಏನು ಮಾಡಬೇಕಾಗಿತ್ತು?
ಕೆ ಆರ್ ಎಸ್ ಅಂತ ತಮಿಳ್ನಾಡು ಬಂದ್ರೆ ನೀರು ಉಳಿಸಿದ್ರೆ ನಮ್ಗೆ ಎಲ್ಕ ಆಗೋದು.
ಹ್ಞೂ
ಹ್ಮ್
ಅಲ್ಲ, ಹಿಂದೆನೂ ನೀವು ಬಾ ಸಾಕಷ್ಟು ಬರಗಾಲ ನೋಡಿದ್ದಿರಲ್ಲ, ಆಗ್ಲೂ ಹಿಂಗೆ ಇತ್ತಾ?
ಯಾಗಿಷ್ಟ ಆಗಿರ್ಲಿಲ್ಲ ಸರ್, ಇದು ಎಲ್ಕಿಂತ ಆಗೋದು ಈ ಸಾರಿ.
ಹ್ಞೂ ಅಲ್ಲ, ಆಗೆಲ್ಲ ಹೆಂಗ್ ಮ್ಯಾನೇಜ್ ಮಾಡ್ತಾ ಇದ್ರು?
ದನ ಕಡಿಕ ಕುಡಿಕ ದನ ಕಡಿಕ ಕುಡಿಕ ನೀರು ಯಾವಾಗ್ಲಾರು ಸಿಕ್ಕಿತ್ತು. ಈ ಸಾರಿ ಅಂತ ಬರಗಾಲ ನಮ್ಮ ಜೀವನದಲ್ಲಿ ಯಾವಾಗ್ಲೂ ನೋಡಿಲ್ಲ.
ಹ್ಮ್ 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 ಯಾವತ್ತಾರು ನೆನಪಿದೆಯಾ ನೀವು ಹಿಂಗೆ ಬಕೆಟಲ್ಲಿ ತೆಗೆದುಕೊಂಡು ಹೋಗಿ ಕುರಿಗಳಿಗೆ ನೀರು ಕುಡಿಸಿದ್ದು ನೆನಪಿದೆಯಾ ಯಾವತ್ತಾರು ಜೀವನದಲ್ಲಿ?
ಹಂಗಾಗದ ಏ ನಮ್ ಕನ್ಸಲ್ಲೂ ಕಾಣ ಇದ
ನಾವು ಅಂಥ ಸ್ಥಿತಿಗೆ ಬಂದ್ಬಿಟ್ಟಿದೆ.
ಈಗ ಬಂದದ.
ಹಾಗೆ ಕುಡಿಯೋ ನೀರಿಗೋಸ್ಕರ ಈ ಮೇಕೆಗಳಿಗೋ ಹಸುಗಳಿಗೋ ಕುಡಿಯೋಕ್ಕೋಸ್ಕರ ಒಂದು ಕಟ್ಟೆ ನಿರ್ಮಾಣ ಮಾಡ್ತಾರಲ್ಲ, ಅದು ಮಾಡಿಲ್ವಾ ನಿಮ್ಮೂರಲ್ಲಿ?
ಒಂದ್ ಎರಡು ಮಾಡಾರ ಸರ್, ಎರಡರಲ್ಲಿ ಒಂದ್ರಲ್ಲಿ ನೀರದ, ಒಂದ್ರಲ್ಲಿ ನೀರಿಲ್ಲ.
ಅಲ್ಲ, ಒಂದು ಸಾಕಾಗತ್ತಾ?
ಒಂದ್ ಯಾಕೆ ಕೆಟ್ಟಾರ ಸರ್, ಇಷ್ಟು ಸಾವಿರದ ಎಂಟುನೂರು ಜನ ಇರೋ ಜಾಗದಲ್ಲಿ ಅಷ್ಟೊಂದು ಹಸು ಸಾಕವ್ರೆ, ಕುರಿ ಸಾಕವ್ರೆ, ಎಲ್ಲಿ ನೀರ್ ತಂದು ಒದಗಿಸೋದು?
ಹ್ಮ್
ಈ ನೆನ್ನೆ ಇವರು ಇದ್ರಿಂದ ಇಲ್ಲ ಇದ್ರ ಕಡೆಯಿಂದ ಕುರಿ ಸಾಗಾಣಿಕೆ ಅವ್ರು ಬಂದಿದ್ರು, ಆ ಕುರಿ ಮೇಯ್ಸೋಕೆ ಇಲ್ಲಿಗೆ ನಮ್ ಗದ್ದೆಗೆ ಕೆಡಿ ಕೊಡ್ತಿದ್ರು.
ಹಾಂ ಹಾಂ
ಕುಡಿಯಕ್ ನೀರಿಲ್ಲ ಅಂದ್ಬಿಟ್ಟು ಅವ್ರು ಎದ್ದೇ ಬಿಟ್ರು.
ಓಕೆ.
ಹ್ಮ್
ಅಂದರೆ ಕುಡಿಯೋಕ್ಕೆ ನೀರಿಲ್ಲ ಇಲ್ಲಿ, ಈ ಊರಲ್ಲಿ ಕುರಿಗಳನ್ನ ಸಾಕಕ್ಕಾಗಲ್ಲ, ಇಲ್ಲಿ ಕುರಿಗಳನ್ನ ಕೊಟ್ಟರೆ ವೇಸ್ಟ್ ಸತ್ತೋಗ್ಬಿಡ್ತವೆ, ಹಾಗೆ ಕುರಿಗಳೇ ಕೊಡಲ್ಲ ಅಂತ ಹೋಗ್ಬಿಟ್ರಾ?
ಹಾ ಆಗಲ್ಲ ಅಂದ್ಬಿಟ್ಟು ಹೊಂಟ ಹೋದ್ರು. ಹ್ಮ್ ಹೋಗ್ಬಿಟ್ರು ಸರ್ ಅವರು.
ಇಲ್ಲಿನ ಮೂಲ ಕಸುಬು ಕೃಷಿ, ಕೃಷಿ ಬಿಟ್ರೆ
ಕೃಷಿ ಬಿಟ್ರೆ ನಮ್ ಈ ದನಕರ ಜೀವನವೇ ಇನ್ನೇನಿಲ್ಲ.
ಹೈನುಗಾರಿಕೆ.
ಹೈನುಗಾರಿಕೆ ಹೈನುಗಾರಿಕೆಗೆ ಇಲ್ಲಿ ನಮ್ ಮೇವಿಗೂ ಇಲ್ಲ, ಕೊನೆ ಕುಡಿಕ್ ದನಗಳ ನೀರು ಇಲ್ಲ.
ಹ್ಮ್ ಮತ್ತೆ ಹೆಂಗೆ ಮಂಡ್ಯ ಗೌಡ್ರೆ ಹಿಂಗೆ ಅಂದ್ಬಿಟ್ರೆ ಕತೆ ಏನು?
ದೊಡ್ಡ ಕತೆ ಆಗದ ಸ್ವಾಮಿ ಈ ಸಾರಿ. ಅದು ಅಲ್ಲದೆ ನಮ್ಮ ಸಾಹೇಬರು ಕೃಷಿ ಸಚಿವರು ಅವರೇ ನಮ್ಗೀಗ ಯಾವ ಒಂದು ಕೃಷಿನೂ ಇಲ್ಲ, ಏನೂ ಇಲ್ಲ.
ಅಲ್ಲ, ಅವರೇ ಹೇಳ್ಬಿಟ್ರಲ್ಲ ಊರಿಗಿಂತ ಮುಂಚೆ ಕೃಷಿಗೆ ನೀರು ಬಳಸ್ಕೋಬೇಡಿ ನೀವು ಅಂತ.
ಹಾ ಹೇಳಿದ್ರು ಹೇಳಿದ್ರು ಏನಾರ ಅಲ್ಲಿ ಕುಡಿಕಾರು ಮಡಿಕಾರು ಅದೈತಿ. ಈಗ ಇರೋ ಎತ್ತಿರೋ ನೀರು ತೊಂಬತ್ತಡಿ ಇದ್ದಿದ್ದು ನುಣ್ಣು ಖಾಲಿ ಆಗದ ಈಗ.
ಹ್ಮ್ ತೊಂಬತ್ತಡಿ ಇತ್ತಿದು,
ಹಾ
ತೊಂಬತ್ತಡಿ ಇದ್ದಿದ್ದು ಈಗ ಕಂಪ್ಲೀಟ್ ಖಾಲಿ,
ನುಣ್ಣು ಖಾಲಿ,
ನೀರು ಹುಡ್ಕಕ್ಕೆ ಆಗಲ್ಲ.
ನೀರ್ ನೋಡಕ್ಕೆ ಆಗುದಿಲ್ಲ ಬಗ್ಗೆ.
ಹ್ಮ್ ಮತ್ತು ಮುಂದೇನು ನಿಮ್ಮ ಊರುಗಳಿಗೆ ಟ್ಯಾಂಕರ್ ಗಿಂಕರ್ ಏನಾದ್ರು ಬರುತ್ತಾ?
ಮುಂದೆ ಮಳೆರಾಯ್ ಬಂದ್ರಿ ಇನ್ನೇನು ಜೀವನ ಬದುಕುಕ.
ರಾಜು ಅವರೇ, ನಿಮ್ಮ ಊರಿಗೆ ಟ್ಯಾಂಕರ್ ಗಿಂಕರ್ ಏನಾದ್ರು ಬರುತ್ತಾ?
ಟ್ಯಾಂಕರ್ ಏನು ಬರ್ತಾ ಇಲ್ಲ ಸರ್.
ಮತ್ತು ಕುಡಿಯೋ ನೀರು ನಮ್ಗೇನು ಸಮಸ್ಯೆ ಮಾಡ್ದಂಗೆ ನೋಡ್ಕೋತೀವಿ ನಾವು ಅಂತಾರೆ ಗೌರ್ಮೆಂಟು.
ಯಾರು ಯಾರು ನೋಡ್ಕೋತಿಲ್ಲ ನೋಡಿ ಸರ್.
ಹ್ಞೂ ಪಿ ಡಿ ಒ ಯಾವತ್ತಾರು ಬಂದು ನೋಡಿದ್ರೆ ನಿಮ್ಮ ಕಷ್ಟವಾ?
ನಮ್ ಕಷ್ಟ ಯಾರು ಬಂದು ನೋಡಿಲ್ಲ, ಬಂದೂ ಇಲ್ಲ.
ಸೊ ನೀವು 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 ಹೇಳ್ ನೀವು ನೀವು ಹೇಳ್ಕೊಂಡ್ರು ಕೂಡ ಅದಕ್ಕೆ ಪರಿಹಾರ ಕೊಡೋಕೆ ಪ್ರಯತ್ನ ಏನಾದ್ರು ಮಾಡಿದಾರಾ?
ಹ್ಮ್ ಯಾವ ಪರಿಹಾರನೂ ಕೊಡ್ತಾ ಇಲ್ಲ, ಏ ಏನು ಇಲ್ಲ. ಬಂದು ನೋಡಿ ವ್ಯವಸ್ಥೆ ಮಾಡ್ಕೊಡೋ ಜೀವ ಅವರು ಇಲ್ಲ.
ಹ್ಞೂ
ಒಂದು ಟ್ಯಾಂಕ್ ಕುಡಿಕಿತ್ತು, ಅದು ಯಾರ ಕಾಣಿ ಅದನ್ನ ನಲ್ಲಿನೇ ಬಿಚ್ಚಿ ಎದ್ಬಿಟ್ಟವ್ರೆ
ಹ್ಞೂ ನಿಮ್ಮ ನಿಮ್ಮ ಶಾಸಕರು ಯಾರು?
ನಮ್ಮ ಬಂಡಿ ಸಿದ್ದೇಗೌಡ್ರಣ್ಣ ರಮೇಶ್ ಬಾಬು.
ರಮೇಶ್ ಬಂಡಿ ಸಿದ್ದೇಗೌಡರು, ಶ್ರೀರಂಗಪಟ್ಟಣ.
ಹ್ಮ್ ಹೌದು ಗುರಿ.
ಓ, ಶ್ರೀರಂಗಪಟ್ಟಣ ಅನ್ನುವಂಥ ಅತ್ಯಂತ ಸಂಪತ್ಭರಿತ ತಾಲೂಕಿನವರೇ ನೀವು ಹಿಂಗಾಗ್ಬಿಟ್ರೆ, ಕಾವೇರಿ ಅಂತ ಕಾವೇರಿ ಪಕ್ಕದ ಊರಿನವರೇ ನೀವು ಹಂಗಾಗ್ಬಿಟ್ರೆ ಕೋಲಾರ ಚಿಕ್ಕಬಳ್ಳಾಪುರದವ್ರ ಕತೆ ಏನು ಅಂತ.
ಹಾ, ನಮ್ಮ ಪರಿಸ್ಥಿತಿ ಅವ್ರು ನಮ್ಗಿಂತ ದೊಡ್ಡ ಕತೆ ಆಗಿರ್ಬೇಕು ಅವ್ರಿಗೆ ಅವ್ರಿಗೆ.
ಅಲ್ಲ, ನೀವು ನದಿ ಪಕ್ಕದಲ್ಲಿ ಇಟ್ಕೊಂಡೆ ಈ ವ್ಯವಸ್ಥೆ ಆಗ್ಬಿಟ್ರೆ, ನದಿ ಪಕ್ಕದಲ್ಲೇ ಇದೆ ನಿಮಗೆ, ಆದರೂ ನಿಮ್ಗೆ ಈ ಅವಸ್ಥೆ ಆಗ್ಬಿಟ್ರೆ ನದಿಗಳೇ ಇಲ್ದಿರೋ ಜಿಲ್ಲೆ ಕತೆ ಏನು ಅಂತ.
ಹ್ಮ್ ಹೌದು ಬುದೇ, ಅವ್ರ ಕತೆ ದೊಡ್ಡ ಕತೆ ಅಂತ ಹೇಳ್ದ.
ಹ್ಮ್ ಹ್ಮ್
ಅದ್ ಹೆಂಗ್ ಜೀವನ ಮಾಡ್ತಾ ಇರೋ ದೇವ್ರಿಗೆ ಗೊತ್ತಿವಾಗ ಅವ್ರದ್ದು.
ಹ್ಮ್ ಓಕೆ, ಧನ್ಯವಾದಗಳು ರಾಜು ಅವರೇ ನಮ್ಮ ಜೊತೆ ಮಾತನಾಡಿದ್ದಕ್ಕೆ.
ಹ್ಮ್.
ಇದು ಅಲ್ಲಿನ ರೈತರ ಮಾತುಗಳು, ನೇರವಾಗಿಯೇ ಮಾತಾಡ್ತಾ ಇದ್ದಾರೆ. ಈ ಭೂಮಿ ಮೇಲೆ ನರಕ ಎಲ್ಲೂ ಹುಡ್ಕೋದು ಬೇಡ, ಹಳ್ಳಿಗಳಿಗೆ ಬೇಸಿಗೆ ಕಾಲದಲ್ಲಿ ಬಂದರೆ ಸಾಕು, ನರಕಗಳೆಲ್ಲಿದೆ ಅನ್ನೋದು ಅರ್ಥ ಆಗತ್ತೆ. ಸಚಿನ್ ಇದ್ದಾರೆ ಈಗ ಮಾತಾಡಲಿಕ್ಕೆ, ಗ್ರಾಮಸ್ಥರವರು. ಸಚಿನ್ ಅವರೇ ನಮಸ್ಕಾರ.
ಸರ್ ನಮಸ್ತೆ ಸರ್.
ನಿಮ್ಮ ಊರಿನ ನೀರಿನ ಸಮಸ್ಯೆ ಬಗ್ಗೆ ನಾವು ಇವತ್ತು ಟಿ ವಿ ಫೈವ್ನಲ್ಲಿ ತೋರಿಸ್ತಾ ಇದ್ದೀವಿ.
ಸರ್ ಹೌದು ಸರ್.
ನಿಮ್ಮ ಊರಲ್ಲಿ ಕುಡಿಯೋ ನೀರಿಗೆ ಸಮಸ್ಯೆ, ಜನಗಳಿಗೂ ಸಮಸ್ಯೆ, ಜಾನುವಾರುಗಳಿಗೂ ಸಮಸ್ಯೆ, ಕುರಿಮರಿಗಳಿಗೂ ಸಮಸ್ಯೆ.
ಹೌದು ಸರ್.
ಏನು ಹೆಂಗೆ ಪರ್ಯಾಯ ವ್ಯವಸ್ಥೆ ಏನು ಮಾಡ್ಕ ಮಾಡ್ಕೊತಾ ಇದ್ದೀರಿ ನೀವು?
ಸರ್ ಪರಿಹಾರ ಏನಿಲ್ಲ,
ಹ್ಞೂ
ನಮಗೆ ಮಾತಾಡ್ಕೋದ್ರೆ ದುಃಖ ಬರ್ತದೆ. ನಿನ್ನೆ ಆಡು ಕುರಿ ಬಿಟ್ಕೊಂಡು ಮೇಯಿಸ್ತಾ ಇದ್ದೋ,
ಓಕೆ,
ಏನು ಮೇವಿಲ್ಲ ಅಂದ್ಬಿಟ್ಟು ಕೆರೆ ಬಿಟ್ಟಿದ್ದೋ. ಎಂಟು ನಾಯಿ ಬದುಕು ಕುರಿಗಳಿಗೆ ದಿಕ್ಕಬಿಟ್ಟು ಒಂದ್ ಕುರಿ ಸತ್ತೋಯ್ತು.
ಹೌದಾ?
ಒಂದ್ ಕುರಿ ಸತ್ತೋಯ್ತು ಸರ್. ನಮ್ ದೊಡ್ಡಪ್ಪನ ಎರಡು ಆಡು ಸತ್ತೋದು, ಇನ್ನೊಬ್ರ ಒಂದು ಕುರಿ ಸತ್ತೋದು. ಹಿಂಗೆಲ್ಲ ಆದ್ರೆ ನಮ್ಮ ದಲಿತರು, ನಮ್ ಒಂದ್ ಕುಂಟೆ ಜಮೀನಿಲ್ಲ, ಏನಿಲ್ಲ. ನಾವು ಈ ಆಡು ಕುರಿ ಮಡಿಕ ಒಂದ್ ಕುಂಟೆ ಜಮೀನಿಲ್ಲ ಸರ್, ಬರೀ ಆಡು ಕುರಿನೇ ಸದನಗಳನ್ನೇ ಜೀವನಾಧಾರ ಮಾಡ್ಕೊ ಬದುಕ್ತಾ ಇರೋರು.
ಹ್ಞೂ
ನಾವ್ ಏನ್ ಮಾಡೋದು ಸರ್, ನಮ್ ಪರಿಸ್ಥಿತಿ ಏನು ಸರ್? ನಮ್ಗಂತೂ ಮಾತಾಡೋಕ್ಕೂ ಆಯ್ತಾ ಇಲ್ಲ, ಏನು ಇಲ್ಲ. ಕೆರೆ ಪಾಟೆ ಪಕ್ಕದಲ್ಲಿ ಒಂದ್ ಜಾನುವಾರು ತೊಟ್ಟಿ ನಿರ್ಮಾಣ ಮಾಡ್ಕೊಡಿ ಅಂದ್ರೆ ಮಾಡ್ಕೊಟ್ಟಿಲ್ಲ.
ಹ್ಞೂ
ಮನೆಯಿಂದ ಸ್ಕೂಟಲ್ಲಿ ನಮ್ ತಾಯಿಯವ್ರನ್ನ ನಾನು ಕುರಿ ತಗ್ಬಿಟ್ಬಿಟ್ಟು ಮನೆಗೆ ಹೋಗಿ ನೀರ್ ತಗೊಬರೋಷ್ಟಿಗೆ ನೆನ್ನೆ ನಾಯಿ ಕುರಿ ತಿನ್ಕದ ಸರ್.
ಒಂದು ಕುರಿ ಕಳ್ಕೊಂಡ್ರೆ ಎಷ್ಟು ನಷ್ಟ ಆಗತ್ತೆ, ಅದನ್ನು ಮತ್ತೆ ವಾಪಸ್ ತಗೊಂಡ್ಬರ್ಬೇಕು ಅಂದರೆ ಎಷ್ಟು ಕಷ್ಟ ಆಗತ್ತೆ ನಿಮಗೆ.
ಸರ್ ನಮ್ದು ಒಂದು ಕುರಿ, ನಮ್ಮ ದೊಡ್ಡಪ್ಪವ್ರ ಎರಡು ಕುರಿ. ಓ ಸಾ ಈಗ ನಮ್ಗೆ ಏನು ಇಲ್ಲ, ನಾವು ವರ್ಷದ ತಾವಿಂದ ಅಷ್ಟಿಸಿಂದ ಸಾಕಿ ಈ ತರ ಪರಿಸ್ಥಿತಿ ಆದ್ರೆ ನಮ್ ಪರಿಹಾರ ಕೊಡೋರು ಯಾರಿದಾರು ಸಹ?
ಹ್ಞೂ
ಮೊದ್ಲಿಂಗೆ ಜರ್ಸ್ಲಾಗಿ ತಕ್ಕಂದೋಗಿ mandya ಆಸ್ಪತ್ರೆಗೆ ತಕ್ಕಂದೋಗಿ ಪೋಸ್ಟ್ ಮಾರ್ಟಮ್ ಮಾಡಿಸಿ ಐದು ವರ್ಷ ಆಯ್ತು ಸರ್, ಇನ್ನೂ ಒಂದ್ ರೂಪಾಯಿ ದುಡ್ಡು ಬರ್ಲಿಲ್ಲ.
ಹ್ಞೂ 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 ಅಲ್ಲ, ಒಂದು ಕುರಿ ಒಂದು ಕುರಿ ಮರಿ ಅಂದರೆ ನೋಡೋರಿಗೆ ಅದೊಂದು ಚಿಕ್ಕ ಇದಾಗ್ಬೋದು, ಬಟ್ ಅದು ನೀವು ಅದೇ ನಿಮ್ಮ ಜೀವನ ಅಲ್ವಾ?
ಈ ಪರಿಸ್ಥಿತಿ ಅದೇ ಸರ್. How ಹೌದು ಸರ್, ನಮ್ ಪರಿಸ್ಥಿತಿ ಯಾರು ಇತ್ತ ತಲೆ ಹಾಕಿ ನಮ್ ಪರಿಸ್ಥಿತಿ ಏನು, ನಿಮ್ ಕಷ್ಟ ಏನು, ನಿಮ್ ಸುಖ ಏನು ಯಾರು ಕೇಳಿಲ್ಲ.
ಹ್ಞೂ ಹ್ಞೂ
ನಾನು ಸ್ಕೂಟ್ರಲ್ಲಿ ಹೋಗಿದ್ದು ನೆನ್ನೆ ನೀರ್ ತಕ ಬರೋದ್ಕೆ ಕುರಿ ತಿಂದಾಕಿ ಸಾಯಿಸ್ಬಿಟ್ಟವೆ ಸರ್. ಈ ಪರಿಸ್ಥಿತಿ ಆಗದೆ ನಮ್ ಪರಿಸ್ಥಿತಿ.
ಹ್ಞೂ ಈ ಈ ಥರ ಘಟನೆಗಳು ನಡೀತಾನೆ ಇರುತ್ತಾ?
ಹೌದು ಸರ್. ಈಗ ಸರ್ ಈಗೇನು ನಾಯಿಗಳಿಗೂ ನೀರಿಲ್ಲ, ಊಟ ಇಲ್ಲ, ಆಹಾರ ಇಲ್ಲ, ಅವ್ ಏನ್ ಮಾಡ್ತವೆ ಸರ್?
ಹ್ಮ್
ಬಂದು ಎಂಟು ನಾಯಿಗಳು ಬಂದು ಒಂದ್ ಕುರಿ ಮೇಲೆ ಅಟ್ಯಾಕ್ ಮಾಡಿದ್ರೆ ಸದ್ಯ ನಾವು ನಮ್ಮ ಮೇಲೆ ಅವು ನಮ್ಮನ್ನ ತಿನ್ಲಿಲ್ಲ, ನಾವು ಅಷ್ಟಕ್ಕೆ ನಾವು ಖುಷಿ ಪಡ್ಬೇಕು ಸರ್.
ಹ್ಮ್ ಹ್ಮ್ ಎಲ್ಲೋ ನಾನು ಬೇರೆ ಯಾವುದೋ ಉಗಾಂಡ ದೇಶದ ಕತೆ ಕೇಳ್ತಾ ಇದ್ದೇನೇನೋ ಅಂತ ಅನಿಸ್ತಾ ಇದೆ ನನಗೆ.
ಸರ್ ಅದು ನಿಜವಾಗ್ಲೂ ನಮ್ಗೆ ಕೆಲವ್ರು ಹೇಳ್ತಾರೆ, ಇದನ್ನ ಅಧಿಕಾರಿಗಳು ಹೇಳಿದ್ರೆ ಅದಕ್ಕೆ ಸಾಕ್ಷಿ ಕೊಡಿ ಅಂತಾರೆ.
ಹ್ಮ್
ಆಡು ಕುರಿ ನಾಯಿ ತಿನ್ಬೇಕಾದ್ರೆ ನಾವು ಮೊಬೈಲ್ ತಕ ವಿಡಿಯೋ ಮಾಡ್ಕೋಬೇಕಾ?
ಹ್ಮ್ ಹ್ಮ್ ಹ್ಮ್
ನಾವು ಅಷ್ಟಿನಿಂದ ಕಷ್ಟಪಟ್ಟ ಸಾಕಿ ಒಂದ್ ಕಂಡ್ ಒಂದ್ ಕುಂಟೆ ಗುದ್ದೆ ಗದ್ದೆ ಇಲ್ಲ. ನಾವು ದಲಿತರು ಇವನ್ನೇ ಜೀವನ ಆಧಾರ ಆಗಿಟ್ಕ ಬದುಕ್ತಾವಿ ನಾವು.
ಹ್ಮ್
ಇವೇ ಹಿಂಗಾದ್ರೆ ಇನ್ನು ಹೊಸಿ ದಿವಸ ಸಹ ದುಡ್ಡು ಕೊಟ್ಟು ಈಗ ನೆನ್ನೆ ಹೋಗ್ಬಿಟ್ಟು ಉಳ್ಳಿ ಒಟ್ಟು ತಕ ಬಂದದೆ.
ಹ್ಮ್
ಆ ಉಳ್ಳಿ ಒಟ್ಟು ತೀರೋದ್ಮೇಲೆ ಆಡು ಕುರಿಗಳಿಗೆ ಏನ್ ಹಾಕುದು?
ಹ್ಮ್
ಅವನು ಅವಕ್ಕೂ ತಣ್ಣೀರ್ ಬಟ್ಟೆ ಹಾಕಿ, ನಾವು ತಣ್ಣೀರ್ ಬಟ್ಟೆ ಹಾಕಿ ಒಂದ್ ಹಗ್ಗ ತಕ ನ್ಯಾತಾಕಬೇಕು.
ಹ್ಮ್ ಹ್ಮ್
ಇಷ್ಟೇ ನಮ್ಗೆ ಪರಿಹಾರ.
ಧೈರ್ಯ ತಗೊಳ್ಳಿ. ನೀವು ಓಟ್ ಹಾಕಿದಂಥವ್ರಿಗೆ ಧೈರ್ಯವಾಗಿ ಪ್ರಶ್ನೆ ಮಾಡಿ, ನಮಗಿಂಥ ಸಮಸ್ಯೆಯಲ್ಲಿದ್ದೀವಿ ಅಂತ.
ಓ ಎಲ್ಲ ಪ್ರಶ್ನೆನೂ ಮಾಡ್ತಾವಿ ಸರ್.
ನಿಮ್ಮ ಸಮಸ್ಯೆಯನ್ನು ನಾವು ಕೂಡ ಅವರ ಅವರ ಸಂಪರ್ಕಕ್ಕೆ ತಂದು ಅವರ ಗಮನಕ್ಕೆ ತಂದು ಪರಿಹಾರ ಕೊಡಿಸುವಂಥ ಕೆಲಸ ಪ್ರಾಮಾಣಿಕವಾಗಿ ಮಾಡ್ತೀವಿ. ಸಚಿನ್ ಅವರೇ, ಧನ್ಯವಾದಗಳು ನಮ್ಮ ಜೊತೆ ಮಾತನಾಡಿದ್ದಕ್ಕೆ. ಇದು mandya ಜಿಲ್ಲೆಯ ದುರಂತ ಕಥೆಗಳು. ಈ ಎಲ್ಲ ಕಥೆಗಳನ್ನು ನೋಡ್ತಾ ಇದ್ದರೆ ಇದು ನಮ್ಮ ದೇಶದಲ್ಲಿಯೇ, ನಮ್ಮ ರಾಜ್ಯದಲ್ಲಿಯೇ, ಅದು ಮಂಡ್ಯದಂಥ ಕಾವೇರಿ ಕೊಳ್ಳದಲ್ಲಿಯೇ ನಡೀತಾ ಇದೆ ಅನ್ನೋದು ನಿಜಕ್ಕೂ ದುರಂತ. ಸಂಬಂಧಪಟ್ಟವರು ಈಗಾದರೂ ಕೂಡ ಅಲ್ಲಿ ಕಣ್ಣೀರಿಡ್ತಾ ಇದ್ದಾರೆ ಜನ. ಆ ಜನರ ಕಷ್ಟಕ್ಕೆ ಕರಗಬೇಕಾಗಿದೆ, ಪರಿಹಾರ ದೊರೀಬೇಕಾಗಿದೆ. ಎಸ್, ಇದಾಗಿತ್ತು ಇವತ್ತಿನ ಜನದನಿ. ನೋಡ್ತಾ ಇರಿ ಟಿವಿ ಫೈವ್, ಇದು ವಾಸ್ತವದ ಪ್ರತಿರೂಪ.